ಇದನ್ನು ಕೂಡ ತಿಂತಾರೆ ಅಂತೆ. ಏಳ್ ಸಾವಿರಕ್ಕೆ ಒಂದ್ ಮೀನಂತೆ. ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನಾವು ಮೀನ್ market ಗೆ ಹೋಗ್ತಿದೀವಿ. ಸೊ ಮುಂಬೈನಲ್ಲಿ ಮೀನ್ market ಕೂಡ ಫೇಮಸ್. ಯಾಕಂತ ಅಂದ್ರೆ ಇಲ್ಲಿ ತುಂಬಾ ಮರಾಠಿಯವರು ಅಂದ್ರೆ ಈ ಕಡೆ ಮಹಾರಾಷ್ಟ್ರದವರು ತುಂಬಾ ಜನ ಇದಾರಲ್ಲ, ಸೊ ಅವರು ಜಾಸ್ತಿ ಮೀನ್ ತಿಂತಾರೆ. ಹಾಗೆ ಎಲ್ರು ತಿಂತಾರೆ ಮೀನ್, ಅವರು ಅಂತಲ್ಲ ಎಲ್ರು ತಿಂತಾರೆ. ಹಾಗೆ
ಅದು ಅಲ್ಲದೆ ಇದು ಕೋಸ್ಟಲ್ ಏರಿಯಾ ಅಲ್ವಾ, ಸೊ ಇಲ್ಲಿ ಮೀನ್ ಹೆಚ್ಚಾಗಿ ಸಿಗ್ತವೆ.
ಹ್ಮ್
ಸೊ ತುಂಬಾ ವೆರೈಟಿ ವೆರೈಟಿ ಮೀನುಗಳು ಸಿಗ್ತವೆ.
ಹಾಗೆ ಇಲ್ಲಿ ಸಮುದ್ರದ ಮೀನುಗಳು ಸಿಗ್ತವೆ. ಸಮುದ್ರದ ಮೀನುಗಳು ತುಂಬಾ ವೆರೈಟಿ ಸಿಗ್ತಾವಲ್ವಾ, ಸೊ ಚೆನ್ನಾಗಿರುತ್ತೆ ನೋಡಕ್ಕೆ, ಒಂಥರ ಚಂದ ಅಲ್ಲಿ.
ಹಾ,
ಅದಕ್ಕೋಸ್ಕರ ಇವತ್ತು ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ರು ಕೂಡ ಹೋಗ್ತಿದ್ವಿ, ವಿಡಿಯೋ ಮಾಡ್ಕೊಂಡ್ ಬರೋಣ ಅಂತ ಹೇಳಿ. ಇದು ಬೆಳಗ್ಗೆ ಆಲ್ರೆಡಿ ಏಳು ಗಂಟೆ ಆಯ್ತು. ಆರು ಗಂಟೆಗೆ ಎದ್ದು ರೆಡಿಯಾಗಿ ಬಂದ್ವಿ. ಏಳು ಗಂಟೆಗೆ ಬರ್ತಿದ್ವಿ ಮೀನ್ ತಗೊಬರೋದಕ್ಕೆ. ಇವ್ರು ಬಂದಿದ್ದಾರೆ ಕೆಲವೊಂದ್ಸಲ ಮೀನ್ ತರೋದಕ್ಕೆ, ನಾನು ಯಾವತ್ತೂ ಬಂದಿರ್ಲಿಲ್ಲ ಇಷ್ಟು ಬೇಗ. ಸೊ ಹ್ಮ್ ಸ್ವಲ್ಪ ಚಳಿ, ಅದಕ್ಕೋಸ್ಕರ ಟೀ ಕುಡಿತಿದ್ದಾರೆ.
ಚಳಿ ಬೇರೆ ಆಗ್ತಿದೆ, ಅದಕ್ಕೆ ಬೆಳ ಬೆಳಗ್ಗೆ.
ಈಗ ಹೋಗ್ತೀವಿ market ಗೆ, ತೋರಿಸ್ತೀನಿ ನಿಮಗೆ market ಲ್ಲೆಲ್ಲ ಯಾವ ಯಾವ ಥರದ ಮೀನು ಇರ್ತವೆ ಅಂತ ಹೇಳಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾವು market ಗೆ ಹೋಗುವಾಗ ಇನ್ನೂ ಬೆಳಕಾಗಿರಲಿಲ್ಲ, ಇನ್ನೂ ಸ್ವಲ್ಪ ಕತ್ಲೆ ಥರನೇ ಕಾಣಿಸ್ತಿತ್ತು. ಆಲ್ರೆಡಿ ಏಳು ಗಂಟೆ ಆಗಿದ್ರೂ ಕೂಡ ಸ್ವಲ್ಪ ಕತ್ಲೆ ಆಗೇ ಇತ್ತು. ಬಟ್ ನಂದು ಐಫೋನ್ ಆಗಿರೋದ್ರಿಂದ ಅದರಲ್ಲಿ ನೈಟ್ ವಿಷನ್ ಚೆನ್ನಾಗಿರುತ್ತೆ. ನಮಗೆ ಇಷ್ಟು ಬೆಳಕಂಗೆ ಕಾಣಿಸ್ತಿರ್ಲಿಲ್ಲ, ಬಟ್ ಫೋನಲ್ಲಿ ಮಾತ್ರ ಇಷ್ಟು ಚೆನ್ನಾಗಿ ಬೆಳಕಾಗಿರೋ ರೀತಿ ಕಾಣಿಸ್ತಿದೆ ಅಷ್ಟೇ. ಇನ್ನು ನಾವು market ಗೆ ರೀಚ್ ಆದ್ವಿ. ಸೊ market ಎದುರುಗಡೆನೆ ಈ ರೀತಿ ಚಿಕ್ಕದಾದ ಒಂದು ಸಾಯಿಬಾಬಾನ ದೇವಸ್ಥಾನ ಇದೆ. ದೇವಸ್ಥಾನದ ಎದುರುಗಡೆನೆ ಮೀನ್ market ಗೆ ಹೋಗುವಂತ ಮೇನ್ ಗೇಟ್ ಇದೆ.
ಹ್ಮ್
ಅವು ಏನಪ್ಪಾ ಅಂದ್ರೆ ಇವು ಇವು ಏನೋ ಕಪ್ಪೆ ಚುಪ್ಪು, ಕಪ್ಪೆ ಚುಪ್ಪು ಅಂತೀವಲ್ಲ ನಾವು, ಅದು ಆ ತರದ್ದು. ಇವು ಇವನು ತಗೊಂಡೋಗಿ ಮಾಡ್ಕೊಂಡ್ ತಿಂತಾರೆ. ಮರಾಠಿಯವರು ಈ ತರ ಇದನ್ನು ಜಾಸ್ತಿ ತಿನ್ನೋದು. ಕಪ್ಪೆ ಚುಪ್ಪು.
ಮುಂದೆ ಅವೆಲ್ಲ ಅಲ್ಲೆಲ್ಲ ಅವೇ ಇದಾವೆ. ಸೊ ಆಕ್ಚುಲಿ ಇದ್ರದ್ದೊಂದು ಓವರ್ವ್ಯೂ ತೋರಿಸ್ಬಿಡು, ಎಲ್ಲ ಹೆಂಗೈತೆ ಅಂತ. ಜೀರೋ ಪಾಯಿಂಟ್ ಫೈವ್ ಅಲ್ಲಿ ಜೀರೋ ಪಾಯಿಂಟ್ ಫೈವ್ ಇಂದ ತೋರಿಸು.
ಇವೆಲ್ಲ ಟ್ರಕ್ಗಳು. ಸೈಡ್ ಬನ್ನಿ.
ಹ್ಮ್ ಹ್ಮ್
ಇವೆಲ್ಲ ಮೀನ್ ಟ್ರಕ್ಗಳು. ಇವೆಲ್ಲ ಇವಾಗ ಲೋಡ್ ಇಳಿಸಿ ಹೋಗ್ತಿರೋದು.
ಈ ರೀತಿ ಐಸ್ ಹಾಕಿ ಮಡಗ್ಕೊಂತಾರೆ, ಅಂದ್ರೆ ಹಾಳಾಗ್ಬಾರ್ದು ಅಂತ ಹೇಳಿ. ಇವು ಬೇಗ ಹಾಳಾಗ್ತಾವಲ್ಲ ಮೀನು, ಅಂತ ಮೀನುಗಳನ್ನ ಈ ರೀತಿ ಐಸ್.
ಇವೆಲ್ಲ ಮಂಕ್ರಿ ಗಂಟ್ಲೆನೆ ಬಾರ ಮಾರೋದು ಇವರು, ಓಪನ್ ಆಗಿ ಮಾರಲ್ಲ ಇವ್ನ. ಇವೆಲ್ಲ ಮಂಕ್ರಿ ಗಂಟ್ಲೆ. ಏಕ್ ಮಿನಿಟ್,
ಇವು ಪ್ರಾನ್ಸ್, ಇವು
ಏಕ್ ಮಿನಿಟ್, ಏಕ್ ಮಿನಿಟ್. ಹಲೋ,
ಸೀಗಡಿ ಎಷ್ಟು ಚೆನ್ನಾಗಿದಾವ ನೋಡಿ.
ರೇಟ್ ಏ ಚಿಕ್ಕ ಚಿಕ್ಕ
ಹ್ಮ್ ತುಂಬಾ ಜನ ನುಗ್ಗೋಕೆ ಆಯ್ತಿಲ್ಲ.
ಕೈಸಾ? ಐನೂರ ಇಪ್ಪತ್ತೈದು.
ಕೇಳಿ ಇವ್ರನ್ನ.
ಕೈಸಾ ಭಯ್ಯ? पाँच सौ का पच्चीस.
ಬಾಂಗಡ ಪಾನ್ಸು. ಇವು ಬಾಂಗಡ ಮೀನು, ಇವು ಐನೂರು ರೂಪಾಯಿ. ಎಷ್ಟು ಇಪ್ಪತ್ತೈದು ಮೀನಿಗೆ ಐನೂರು ರೂಪಾಯಿ.
ಇಪ್ಪತ್ತೈದು.
ಇದ್ರಲ್ಲೇ ತುಂಬಾ ಸೈಜ್ಗಳು. ಇವು ಚಿಕ್ಕ ಸೈಜು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಇದು ಅದಕ್ಕಿಂತ ಇನ್ನೂ ದೊಡ್ಡದು.
ಇನ್ನು ಝೂಮ್ ಮಾಡು.
ಹಾಗೆ ಇದು ಪಾಂಪ್ಲೆಟ್ ಮೀನು. ಎಲ್ಲಾ ಕಡೆನೂ ಪಾನ್ಸು ಪಾನ್ಸು ಅಂತಾರ ಇದು ಬಾಂಗಡನ.
ಆಕ್ಚುಲಿ ದಪ್ಪಾಗಿರೋವೆಲ್ಲ ಫೈವ್ ಹಂಡ್ರೆಡ್. ರೇ ಇವತ್ತು ಜಾಸ್ತಿ ರಶ್ ಐತೆ ಕಣೆ.
ಸಂಡೇ ಅಲ್ವಾ, ತುಂಬಾ ರಶ್. ಇವೆಲ್ಲ ಪಾಂಪ್ಲೆಟ್ ಪಾಂಪ್ಲೆಟ್ ಮೀನ್ ಇದು. ದೊಡ್ಡ ದೊಡ್ಡದು ಇದೆ, ಚಿಕ್ಕ ಚಿಕ್ಕದು ಇದೆ.
भैया ये कैसा दिया है? पंद्रह सौ का, पंद्रह सौ का छः, सात सौ का एक. और ये ಸೊ ಇದು ಕಿಂಗ್ ಫಿಶ್ ಸಾವಿರ ರೂಪಾಯಿಗೊಂದು, ಅದು ಆರ್ನೂರು ರೂಪಾಯಿಗೊಂದು, ಆರ್ನೂರು ರೂಪಾಯಿ.
ಇದೇನು ಎಂತ ಮೀನು ಇವು? ಒಂದೂವರೆ ಸಾವಿರಕ್ಕೆ ಆರು.
ಒಂದೂವರೆ ಸಾವಿರ ರೂಪಾಯಿಗೆ ಆರು, ಅದು ಆರ್ನೂರು ಏಳ್ನೂರು ರೂಪಾಯಿಗೆ ಒಂದು ಅದು. ಅವ್ರ ಪಾಪ್ಲೆಟ್.
ಏಳ್ನೂರು ರೂಪಾಯಿಗೆ ಒಂದು.
ಇದು ಪಾಪ್ಲೆಟು ಎರಡ್ ಸಾವಿರ ರೂಪಾಯಿಗೆ ಆರು, ಒಂದ್ ಸಾವಿರ ರೂಪಾಯಿಗೆ ಆರು.
ಆರು. ದೋ ಹಜಾರ್ ಕಾ ಬೋಲನಾ?
ದೋ ಹಜಾರ್ಗ? ಹಾ, ಸಾರಿ, ಎರಡ್ ಸಾವಿರ ರೂಪಾಯಿಗೆ ಆರು.
ಹಾ, ಎರಡ್ ಸಾವಿರಕ್ಕೆ ಆರು.
ತುಂಬಾ ಜಾಸ್ತಿ ಎಕ್ಸ್ಪೆನ್ಸಿವ್ ಆಗಿದಾವೆ ಇವತ್ತು ಮೀನು.
ಸಂಡೇ ಇರೋದ್ರಿಂದ ಎಕ್ಸ್ಪೆನ್ಸಿವ್ ಅನ್ಸುತ್ತೆ.
ರಶ್ ನೋಡ್ತಿರ್ಬೋದು ನೀವು, ಎಷ್ಟೊಂದು ರಶ್ ಇದೆ ಅಂತ.
ಈ ಮೀನುಗಳು ಬಂದು ಬೇಬಿ ಶಾರ್ಕ್ ಥರ ಇದ್ದು, ನಾನು ಬೇಬಿ ಶಾರ್ಕ್ ಅಂತ ಹೇಳ್ತಿದ್ದೆ ನನ್ನ ಹಸ್ಬೆಂಡ್ಗೆ. ಬಟ್ ನನ್ನ ಹಸ್ಬೆಂಡ್ ಹೇಳಿದ್ರು ಶಾರ್ಕ್ ಹಿಡಿಯೋದು ಇಲ್ಲಿಗಲ್ಲು, ಶಾರ್ಕ್ ಅಲ್ಲ ಇವು, ಇವನ್ನ ಮೂಸೆ ಅಂತಾರೆ ಅಂತ ಹೇಳಿ, ಮರಾಠಿಲಿ ಮೂಸೆ ಅಂತ ಅಂತಾರಂತೆ. ಸೊ ಇದು <laughs> ಹನ್ನೆರಡು ಪೀಸ್ಗೆ ಎಂಟುನೂರು ರೂಪಾಯಿ ಅಂತೆ. ಸೊ ಹಾಗೆ ಹೇಳ್ತಿ ಕೇಳ್ತಿತ್ತು ಅಷ್ಟೇ ರೇಟ್ನ, ನಾವು ಯಾವತ್ತೂ ತಿಂದಿಲ್ಲ. ಮರಾಠಿಯವರು ಮತ್ತು ಕೆಲವೊಬ್ಬರು ತಿಂತಾರೆ ಇವನ್ನ. ಇನ್ನು ನೆಕ್ಸ್ಟ್ ಹಾಗೆ ನೋಡ್ಕೊಂಡು ಹೋಗ್ತಿದ್ವಿ. ತುಂಬ ರಶ್ ಆಗಿತ್ತು. ಸೊ ಎಲ್ಲ ತಳ್ಳಾಡ್ಕೊಂಡು ತಳ್ಳಾಡ್ಕೊಂಡೇ ಹೋಗ್ತಿದ್ರು. ಇವತ್ತು ಯಾಕಾದರೂ ಬಂದ್ವೋ, ಬೇರೆ ದಿನ ಬರಬೇಕಿತ್ತು, ಸಂಡೇ ಬರಬಾರ್ದಿತ್ತು ಅಂತ ಅನಿಸ್ತಿತ್ತು. ತುಂಬ ರಶ್ ಆಗಿತ್ತು. ಇನ್ನು ವೀಡಿಯೋ ಮಾಡ್ತಿರೋದಕ್ಕೆ ಅಲ್ಲಿ ಕೆಲವೊಬ್ಬರು ವೀಡಿಯೋ ಮಾಡಬೇಡಿ ಅಂತ ಹೇಳಿ ಸ್ವಲ್ಪ ಇದು ಮಾಡ್ತಿದ್ರು, ಅಂದರೆ ವ್ಯಾಪಾರ ಮಾಡ್ತಿದ್ರಲ್ಲ ಅವರು ವೀಡಿಯೋ ಮಾಡಬೇಡಿ ವೀಡಿಯೋ ಮಾಡಬೇಡಿ ಅಂತ ಕೆಲವೊಬ್ರು ಅಂತಿದ್ರು. Black prawns, red prawns.
Zoom ಮಾಡಿ. भैया ये प्रॉन्स कैसे है? पाँच सौ का पूरा? अच्छा, और ये? अच्छा, पा- ना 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 ना, ಈ ಇದಿಷ್ಟು ಇದಿಷ್ಟು ಐನೂರು ರೂಪಾಯಿ. ಇದಿಷ್ಟು ಎರಡು ಗುಡ್ಡೆ ಮಾಡಿದ
ಇದು ಎರಡು ಗುಡ್ಡೆ ಮಾಡಿರೋದು. ಸೊ ಒಂದ್ ಗುಡ್ಡೆಗೆ ಐನೂರು ರೂಪಾಯಿ ಅಂತೆ. ಇದು ಕೂಡ ಅಷ್ಟೇ, ಒಂದ್ ಕೂಡ ಒಂದ್ ಗುಡ್ಡೆಗೆ ಐನೂರು ರೂಪಾಯಿ.
ಅದು ಕೂಡ.
ನಾನು ಈ market ಗೆಲ್ಲ ಮುಂಚೆ ಬಂದಿದ್ದೆ, ಬಟ್ ಬೆಳ ಬೆಳಗ್ಗೆನೆ ಯಾವತ್ತೂ ಬಂದಿರಲಿಲ್ಲ. ಸೊ ಇವತ್ತು ಬೆಳಗ್ಗೆ ಬಂದಮೇಲೆ ಗೊತ್ತಾಯಿತು ಎಷ್ಟು ರಶ್ ಇರುತ್ತೆ ಅಂತ ಹೇಳಿ. ಇನ್ನು ನಾವು ಕ್ಲಾಸಲ್ಲಿ ಓದ್ಬೇಕಾದ್ರೆ, ಸ್ಕೂಲಲ್ಲಿ ಓದ್ಬೇಕಾರೆಲ್ಲ ಟೀಚರ್ಸ್ ಎಲ್ಲ ಹೇಳೋರಲ್ಲ, ಇದೇನು ಫಿಶ್ market ಇಷ್ಟೊಂದು ಗಲಾಟೆ ಮಾಡ್ತಿರಲ್ಲ ಸುಮ್ಮನಿರಿ ಅಂತ ಹೇಳೋರಲ್ಲ, ಅದು ನೆನಪಾಯ್ತಿತ್ತು ನನಗೆ. ಫಿಶ್ market ಲ್ಲಿ ಎಷ್ಟೊಂದು ಗಲಾಟೆ ಇರುತ್ತೆ, ಯಾಕೆ ನಮ್ಮನ್ನ ಫಿಶ್ market ಗೆ ಕಂಪೇರ್ ಮಾಡೋರು ನಮ್ಮ ಟೀಚರ್ಸ್ ಅಂತ ಹೇಳಿ. ಇಲ್ಲಿಗೆ ಬಂದಮೇಲೆ ನನಗೆ ಗೊತ್ತಾಯಿತು. ನಾವು ಮೈಕ್ ಹಾಕೊಂಡಿದ್ರು ಕೂಡ ಅದು ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಮೈಕಲ್ಲಿ, ಬಟ್ ಆದ್ರೂ ಕೂಡ ತುಂಬ ಡಿಸ್ಟರ್ಬೆನ್ಸ್ ಅನ್ನಿಸ್ತಿದೆ, ವಾಯ್ಸ್ ಅಷ್ಟು ಕ್ಲಿಯರಾಗಿ ಬರ್ತಿಲ್ಲ. ಸೊ ಅದು ಕೇಳೋದಕ್ಕೂ ಸ್ವಲ್ಪ ಇರಿಟೇಷನ್ ಆಗ್ತಿತ್ತು ನನಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಆದಷ್ಟು ವಾಯ್ಸ್ ಓವರ್ನ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಪ್ರಾನ್ಸು. ಇದನ್ನ ಪ್ರಾನ್ಸ್ನ ಇಲ್ಲಿ ಜಿಂಗ ಮೀನ್ ಜಿಂಗ ಅಂತ ಹೇಳಿ ಕರೀತಾರೆ.
ಇನ್ನು ಇದು ಬಂದು ಲಾಬ್ಸ್ಟರ್ ಅಂತ ಹೇಳಿ, ಇದನ್ನ ಏಳ್ನೂರು ರೂಪಾಯಿಗೆ ಆರು ಪೀಸ್ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿ ಹೇಳ್ತಿದ್ರು. ಬಟ್ ನಮ್ಗೆ ಅದು ನೋಡಿನೇ ಭಯ ಆಗ್ತಿತ್ತು, ಒಂಥರ ಚೈನೀಸ್ ಫುಡ್ ಥರ ಇತ್ತು. ಇಲ್ಲ ನಮಗೆ ಬೇಡ, ಹಾಗೆ ನೋಡೋದಕ್ಕೆ ನಾವು ಕೇಳ್ದೋ ಅಷ್ಟೇ, ಎಷ್ಟು ರೂಪಾಯಿ ಅಂತ ವೀಡಿಯೋಗೋಸ್ಕರ ಕೇಳಿದ್ದು ಅಂತ ಹೇಳಿ ಹೇಳಿದ್ವಿ ಅವ್ರಿಗೆ. ಅದಕ್ಕೆ ಅವ್ರ ಆಂಟಿ ತಗೊಳ್ಳಿ ತಗೊಳ್ಳಿ ಒಂದ್ಸಲ ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಿದ್ರು. ನಾವು ಬೇಡ ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟು ಬಂದ್ಬಿಟ್ವಿ. ಇನ್ನು ನೀವಿಲ್ಲಿ ನೋಡ್ತಿರ್ಬೋದು, ಇದು ಪ್ರೌನ್ಸು. ಇದು ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ದು ಅದಕ್ಕೋಸ್ಕರ ಇವನ್ನ ಜಾಸ್ತಿ ರೇಟ್ ಹೇಳ್ತಿದ್ರು. ಸಾವಿರದ ಇನ್ನೂರು ರೂಪಾಯಿ ಹೇಳ್ತಿದ್ರು. ಅಂದರೆ ಒಂದು ಗುಡ್ಡೆ ಹಾಕಿದ್ರಲ್ಲ ಅಲ್ಲಿ, ಸೊ ಅದೊಂದು ಗುಡ್ಡೆಗೆ ಸಾವಿರದ ಇನ್ನೂರು ರೂಪಾಯಿ ಅಂತೆ. ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಹೇಳ್ತಿದ್ರು. ನಾವು ಇದ್ರ ಬೇಕಂದರೆ ಪ್ರೈಸ್ನ ಕಮ್ಮಿ ಮಾಡಿಸ್ಕೋಬೋದು, ಬಾರ್ಗೇನ್ ಮಾಡಬೇಕು. ಇಲ್ಲಿ ಬಾರ್ಗೇನ್ ಮಾಡಿದ್ರೆ ಕಮ್ಮಿಗೆ ಹಾಕ್ಕೊಡ್ತಾರೆ ಅವರು. ನಮ್ಗೆ ಅವ್ರಿಗೆ ಗೊತ್ತು ನಾವು ಬಾರ್ಗೇನ್ ಮಾಡ್ತೀವಿ ಅಂತೇಳಿ, ಅದಕ್ಕೋಸ್ಕರ ಅವ್ರು ಜಾಸ್ತಿ ರೇಟ್ನೇ ಹೇಳಿರ್ತಾರೆ ಹೇಳ್ಬೇಕಾದ್ರೆ. ಇನ್ನು ಇಲ್ಲಿ ಚಿಕ್ಕ ಚಿಕ್ಕ ನಳ್ಳಿಗಳೆಲ್ಲ ಇದ್ವು. ಈ market ನಲ್ಲಂತೂ ತುಂಬ ವೆರೈಟೀಸ್ ಆಫ್ ಸೀ ಫಿಶ್ಗಳೆಲ್ಲ ಸಿಗ್ತವೆ. ಅವು ನೋಡೋದಕ್ಕೆ ಆಶ್ಚರ್ಯ ಆಗುತ್ತೆ. ಇನ್ನು ಕೆಲವೊಂದು ಪ್ರೌನ್ಸು ಮತ್ತು ನಳ್ಳಿ ಇವೆಲ್ಲ ಬದುಕಿದ್ವು ಕೂಡ. ಅಂದರೆ ಬೆಳಿಗ್ಗೆ ಅಲ್ವಾ, ಸೊ ಅವಾಗಿನ್ನೂ ಲೋಡೆಲ್ಲ ಇಳಿಸೋಗಿದ್ರಲ್ಲ, ಸೊ ಕೆಲವೊಂದು ಫಿಶ್ಶು ಮತ್ತು ಪ್ರೌನ್ಸ್ ಎಲ್ಲ ಬದುಕಿದ್ದು. ಮತ್ತು ಇಲ್ಲಿ ನೋಡ್ತಿರ್ಬೋದು ಇವೆಲ್ಲ ಶೆಲ್ಸು, ಅಂದರೆ ನಾವು ಕಪ್ಪೆ ಚುಪ್ಪು ಅಂತೀವಲ್ಲ ಅದು. ಇದನ್ನು ಮಹಾರಾಷ್ಟ್ರದವರು ಗ್ರೇವಿ ಗ್ರೇವಿ ಥರ ಮಾಡಿಕೊಂಡು ತಿಂತಾರೆ. ಇನ್ನು ಇಲ್ಲಿ ನೋಡ್ತಿರ್ಬೋದು ಇದು ಪಾಕಟ್ ಅಂತ ಹೇಳಿ, ಇದು ಪಾಕಟ್ ಅಂತ ಒಂದು ಫಿಶ್ಶು, ಇದನ್ನು ಕೂಡ ತಿಂತಾರೆ. ಇದು ಒಂದು ಫಿಶ್ಗೆ ಫೈವ್ ಹಂಡ್ರೆಡ್ ಅಂತೆ. ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೀನಿ ಇಟ್ಕೊಳ್ರಿ ಒಂದು ಫೋಟೋ ತಕ್ಕೊಳ್ತೀನಿ ಅಂತ ಹೇಳಿ. ಅವರು ಬದ್ ಹೆದರ್ಕೊಳ್ತಿದ್ರು ಬೇಡ ಬೇಡ ಅಂತ. ಸೊ ಹಂಗೆ ನೋಡಿಕೊಂಡು ಬಂದ್ವಿ. ಅದೆಲ್ಲ ನೋಡಿದ್ರೆ ಒಂಥರ ಭಯ ಆಗುತ್ತೆ, ಅದನ್ನ ಹೆಂಗೆ ತಿನ್ನೋದು ಹೆಂಗೆ ತಿಂತಾರೆ ಅಂತ ಅನ್ಸುತ್ತೆ ಅದನ್ನ ನೋಡ್ತಿದ್ರೆ.
ಇವನ್ನ ಮಾಂದೇಲಿ ಅಂತಾರೆ, ಬಾಂಬಿಲ
ಬಾಂಬೆಲ್ ಇದು, ಬಾಂಬಿಲ್
ಬಾಂಬಿಲ್ ಅಂತಾರೆ ಇದನ್ನ.
ನಡಿ ಅಲ್ಲಿ ತೋರ್ಸೋಣ. ಇಲ್ಲಿ ನೋಡಿ ನಳ್ಳಿಗಳು ತೋರ್ಸಿದ್ರು.
ತಳ್ಕ ತಳ್ಕೊಂಡು ಹೋಯ್ತಾರ, ಬೀಳವೇ ಇನ್ನೇನು.
ಕೈಸಾ ಕೈಸಾ
ನಳ್ಳಿ
ಕಿತ್ನೆ का है? हजार का ಸಾವಿರ ರೂಪಾಯಿ ನಾಲ್ಕು ಪೀಸ್ಗಳು.
ಒಂದ್ ಸಾವಿರ ರೂಪಾಯಿಗೆ ನಾಲ್ಕ್ ಪೀಸ್ ಬರ್ತಾವಂತೆ.
ವಿಡಿಯೋ ले रहा हूँ, दिखा दो आंटी को।
ಇನ್ನ ಈ ಕಡೆ ಬಂದ್ರೆ ಇದೆಲ್ಲ ಕ್ಲೀನಿಂಗ್ ಸೆಕ್ಷನ್. ನಾವು ಅಲ್ಲಿ ಮೀನ್ ತಗೊಂಡ್ ಬಂದು ಇಲ್ಲಿ ಕ್ಲೀನ್ ಮಾಡಿಸ್ಕೊಂಡು ಹೋಗ್ಬೋದು.
ಕೇಕಡೆ ಕೇಕಡೆ ನಾಯಿ ಪಾಜೆ ಕೇಕಡೆ
ಚೆನ್ನಾಗಿ ಕ್ಲೀನ್ ಮಾಡ್ಕೊಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಮೀನ್ಗಳಿದಾವೆ ಅಂತ.
कैसा है? कितना रहेगा लगभग किलो?
ಒಂದು ಮೀನು ಏಳ್ ಸಾವಿರ ಅಂತೆ, ಏಳ್ ಸಾವಿರಕ್ಕೆ ಒಂದ್ ಮೀನಂತೆ.
कितना किलो रहेगा? छोटे वाले नहीं है? नहीं नहीं, उतना भी छोटा और छोटा।
ಮೂರುವರೆ ಸಾವಿರಕ್ಕೆ ಒಂದ್ ಮೀನಂತೆ ಇವು. ಬಾರ್ಗೇನ್ ಮಾಡಿ ತಗೋಬಹುದು.
ಇದು ಯೋ ಸಾತ್ ಹಜಾರ್ ಬೋಲ ನಾ? ಇದು ಏಳು ಸಾವಿರ ಅಂಡ್ ಅದು ಮೂರುವರೆ ಸಾವಿರ. ಫೋಟೋ ಹೊಡ್ಕೊಳ್ಳೋದಿದ್ರೆ ಇದನ್ನ. ಕೈಸಾ ಭಯ್ಯ?
ಐದೂವರೆ ಸಾವಿರಕ್ಕೆ ಆರ್ ಪೀಸ್ ಅಂತೆ ಇವು ಪಾಂಪ್ಲೆಟ್ ಮೀನು. ಐದೂವರೆ ಸಾವಿರ ಆರ್ ಪೀಸು.
दो कितने का देगा भाई? दो दो चाहिए, दो। छह सौ लगा दो। अरे लगा दो भैया, कर दो छह सौ। हाँ।
ಆರ್ನೂರು ರೂಪಾಯಿ ಇವೆರಡನ್ನ ಕೇಳ್ತಾ ಇದೀವಿ ಮೀನ್ನ, ಬಟ್ ಕೊಡ್ತಾ ಇಲ್ಲ ಅವರು.
ಆದ್ರೆ ಕೊಡ್ತಾ ಇಲ್ಲ, ಏಳ್ನೂರು ರೂಪಾಯಿ ಅಂತ ಇದ್ ಮಾಡ್ತಿದ್ದಾರೆ.
ನೋಡೋಣ, ಏಳ್ನೂರು ರೂಪಾಯಿ ಕೊಡಿ ಅಂತಿದ್ದಾರೆ.
ಕಿಂಗ್ ಫಿಶ್ ತುಂಬಾ ದಿನ ಆಯ್ತು.
ಎಂಟ್ನೂರು ರೂಪಾಯಿ ಅಂತ ಹೇಳಿದ್ರು, ಈಗ ಏಳ್ನೂರು ರೂಪಾಯಿ ಕೊಡಿ ಅಂತಿದ್ದಾರೆ. ನಾವು ಆರ್ನೂರು ರೂಪಾಯಿ ಕೇಳ್ತಿದೀವಿ. ಇದು ಆಕ್ಚುಲಿ ಕಿಂಗ್ ಫಿಶ್ ಅಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಇದು ರೇಟ್.
ये ले, कौन सा चाहिए, कितने में चाहिए?
छह सौ तक चाहिए, छह सौ में मिलेगा?
आठ सौ में दे, अच्छे वाला है, देख माल देख, छह सौ में नहीं परवड़ता।
अरे नहीं यार,
अभी आठ सौ में तेरा माल देख कैसा
आठ सौ नहीं है, पैसा नहीं है, उधर से भी मैं उधर से के लिए आ रहा हूँ।
में मेरा खरीदी भी नहीं है। आठ सौ में दे रहे हैं, आठ सौ में। पंधराशेला तीन, दोन हजारला तीन। कितीला पाहिजे?
ಚೆಕ್ ಮಾಡಿ ತಗೊಂತಾರೆ.
आठशे
ಸೊ ಇದನ್ನ ತಗೊಂಡು ಆರ್ನೂರು ರೂಪಾಯಿಗೆ, ಸಾವಿರ ಹೇಳ್ತಿದ್ಲು, ಆರ್ನೂರು ರೂಪಾಯಿ ತಗೊಂಡಿದೀವಿ.
ಸಾವಿರ ಹೇಳ್ತಿದ್ರು, ಆರ್ನೂರು ರೂಪಾಯಿ ತಗೊಂಡಿದ್ವಿ. ಬಾರ್ಗೇನ್ ಮಾಡ್ಬೋದು, ಹಂಗೇನೆಲ್ಲ ಬಾರ್ಗೇನ್ ಮಾಡ್ಬೋದು.
ಮೂರ್ ಸಾವಿರ ಅಂತೆ.
ಮೂರ್ ಸಾವಿರ ರೂಪಾಯಿ ಹೇಳ್ತಿದ್ದಾರೆ. ಸೊ ಬೇಡ, ಅಷ್ಟೊಂದು ಜಾಸ್ತಿ ಆಗುತ್ತೆ.
हजार रुपयाला
ಸೊ ನಮ್ಗೆ ಸೊ ನಮ್ಗೆ ಇದೇ ಸಾಕು.
ನಮ್ಗೆ ಆರ್ನೂರು ರೂಪಾಯಿ ಇದೆ ಸಾಕು.
ಸೊ ಆಯ್ತು ನಮ್ದು shopping ಇಲ್ಲಿ.
ಇನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಪ್ಪೆ ಚಿಪ್ಪುಗಳನ್ನ ಒಂದೊಂದು ಪ್ಯಾಕೆಟ್ ಥರ ಮಾಡಿ ಮಡಗಿದ್ದಾರೆ. ನೂರು ರೂಪಾಯಿಗೆ ಇದು ಎರಡು ಪ್ಯಾಕೆಟ್ ಕೊಡ್ತಾರಂತೆ. ಹಾಗೆ ಇಲ್ಲಿ ಮೀನಿಂದು ತತ್ತಿ ಅಂತಾರಲ್ಲ, ಅಂದರೆ ಮೊಟ್ಟೆದು, ಅದನ್ನು ಕೂಡ ಸಪ್ರೇಟಾಗಿ ಮಾರ್ತಾರೆ. ನಾವು ಬೇಕಾದ್ರೆ ಇದನ್ನು ಕೂಡ ತೊಗೊಂಡೋಗ್ಬೋದು ಸಪ್ರೇಟಾಗಿ. ಇನ್ನು ಇಲ್ಲಿ ಎಲ್ಲ ಸೀಗಡಿ ಎಲ್ಲ ಇತ್ತು. ಸೀಗಡಿಲಿ ಎಷ್ಟು ವೈಟ್ ಇದಾವೆ ನೋಡಿ. ನಮ್ಮ ಕರ್ನಾಟಕದ ಕಡೆ ಎಲ್ಲ ಸೀಗಡಿಗೆ ಅರ್ಧ ಕಲರ್ನೇ ಹಾಕಿರ್ತಾರೆ. ಇನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು, ಇವು ಬಾಂಬೆಲ್ ಮೀನು ಅಂತ ಹೇಳಿ. ಇವಕ್ಕೆ ಮುಳ್ಳಿರಲ್ಲ, ಒಂದು ಮುಳ್ಳಿರಲ್ಲ. ಸೊ ಇವು ಹಂಗೆ ಫ್ರೈ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬರೀ ಬಾಯಿ ಹತ್ರ ಮಾತ್ರ ಅದು ಮುಳ್ಳಿದೆ ಅಷ್ಟೇ, ಫುಲ್ ಬಾಡಿಲಿ ಮುಳ್ಳಿರಲ್ಲ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಇಲ್ಲಿ ನೀವು ನಳ್ಳಿ ಕೂಡ ನೋಡ್ಬೋದು. ನಳ್ಳಿ ಹೆಂಗಿದಾವೆ ಅಂತ ಹೇಳಿ ಏನೋ ಒಂಥರ ಬೇರೆ ಥರ ಇದು, ಚೆನ್ನಾಗಿತ್ತು ನೋಡೋದಕ್ಕೆ.
ಇವು ಊರ್ ಕಡೆ ಸಿಗ್ತಾವಲ್ಲ ಜಿಲೇಬಿ ಮೀನು, ಆ ತರದ ಮೀನು.
ಈ ಊರ್ ಕಡೆ ಮೀನು ಇವು. ಆ, ಕಾಕಿ ಕಸದಿಲ್ಲ
पहले बांटा है बांग्ला तो उधर शाम को बेचना ना।
ತೀನ್ಶೆ ತೀನ್ಸು ಮುನ್ನೂರು ರೂಪಾಯಿ ಒಂದು ಗುಡ್ಡೆ ಇದು.
ಇವು ಇದೊಂದು ಗುಡ್ಡೆ ಮುನ್ನೂರು ರೂಪಾಯಿ.
क्या बिका है? खाली अढ़ाई सौ का बांगड़ा बिका है, दो सौ का बताइए।
ಸೊ ಇದು ಮಾಂದೇಲಿ ಮೀನ್ ಇದು. ಅದು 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 ಪಕ್ಕದ್ದು ಮಾಂದೇಲಿ ನೂರು ರೂಪಾಯಿ ಗುಡ್ಡೆ ಅದು.
सौ रुपए, सौ रुपए, सौ रुपए।
ಇದು ಮಾಂದೇಲಿ ಮೀನು, ಇದು ಒಂದ್ ಗುಡ್ಡೆ ನೂರು ರೂಪಾಯಿ.
ಸೊ ಇದ್ರೊಳಗೂ ಅಂದ್ರೆ ಇದಿರುತ್ತೆ ಮೀ- ಮೂಳೆಗಳು, ಫುಲ್ ಸಾಫ್ಟ್ ಮೂಳೆಗಳು, ಹಂಗೆ ತಿನ್ಕೊಳ್ಳ
ಮುಳ್ಳಿರುತ್ತೆ.
अरे मच्छी बेचने वाले भी फोटो।
ತಿನ್ಕೋಬಹುದು.
पंधराशे.
ಪಂದ್ರಶೆ.
ಒಂದೂವರೆ ಸಾವಿರಕ್ಕಂತೆ ಅದೊಂದು ಮೀನು.
हे पाहिजे तुला?
ಕ್ಯಾ ನಾಮ್ ಹೈ ಇಸ್ಕಾ?
चौदाशेला चारी देव.
ಹಾ ಆಂಟಿ?
ನಡೀರಿ ನಡೀರಿ, ಜಾಗ ಇಲ್ಲ.
आल्यासारखं वाटेल बघ, सर्वच चौदाशेला दे.
ಸೊ ಇವಾಗ ಇಲ್ಲಿ ಕ್ಲೀನ್ ಮಾಡಿಸ್ಕೊಳಕ್ ಬಂದು ನಲ್ವತ್ತು ರೂಪಾಯಿಗೆ ಆ ಮೀನು, ಒಂದ್ ಮೀನ್ನ ಕ್ಲೀನ್ ಮಾಡ್ಕೊಡ್ತಾರೆ.
ಬಾ ಇಲ್ಲಿಂದ ಮಾಡ್ಬಾ ಇಲ್ಲಿ.
ಸೊ ಹಂಗೆ ಲೈನ್ ಕುಂತಾರೆ ಇದೊಂದ್ ಜಾಗದಲ್ಲಿ, ಇಲ್ಲಿಗೆ ಬಂದು ಕ್ಲೀನ್ ಮಾಡಿಸ್ಕೊಂಡು ಹೋಗ್ಬೋದು.
ನಾನು ವಿಡಿಯೋ ಮಾಡ್ಕೊಂತ ಮಾಡ್ಕೊಂತ ಎಲ್ ಬೇಕಲ್ಲೆಲ್ಲ ಹೋಯ್ತಾ ಇದ್ದೀನಿ. ಮುಂದೆ ನೋಡ್ತೀನಿ, ಅವ್ರು ಇಲ್ಲಕ್ಕೆ ಎಲ್ಲ ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ವಿಡಿಯೋ ಮಾಡ್ಕೊಂಡು ಎಲ್ಲೆಲ್ಲ ಹೋಗ್ತಾ ಇದ್ದೀನಿ, ಇವ್ರು ಇಲ್ಲಿ ಬಂದು ಆಚೆ ನಿಂತವ್ರೆ.
ಇನ್ನು ನಾವು ಅಲ್ಲಿಂದ ಹೊರಡೋ ಅಷ್ಟರೊಳಗಡೆ ಎಂಟೂವರೆ ಆಗ್ಬಿಟ್ಟಿತ್ತು. ನನ್ನ ಹಸ್ಬೆಂಡ್ಗೂ ಕೂಡ ಎಲ್ಲೋ ಹೊರಗಡೆ ಹೋಗ್ಬೇಕಿತ್ತಂತೆ, ಅದಕ್ಕೋಸ್ಕರ ಮನೆಗೆ ಬರಲ್ಲ, ಹಿಂಗೆ ಹೋಗ್ತೀನಿ ಅಂತಿದ್ರು. ಸೊ ಇಲ್ಲೇ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ತಿಂಡಿ ಅಂದರೆ ಏನಾದ್ರು ಚಿ ಲೈಟಾಗಿ ತಿನ್ನೋಣ ಅಂತ ಹೇಳಿ ನನ್ನ ಹಸ್ಬೆಂಡು ಸಮೋಸ ಪಾವದಾನ ತೊಗೊಂಡ್ರು. ನಾನು ಡೋಕ್ಲಾ ಮತ್ತು ಒಂದು ಬೇರೆ ಅದೇನೋ ಡಿಶ್ ಹೆಸರು ನನಗೆ ಗೊತ್ತಿಲ್ಲ, ಅಂದರೆ ಎಲೆನೇ, ಎಲೆ ಒಂದು ದೊಡ್ಡದು ಎಲೆ ಇರುತ್ತೆ, ಆ ಎಲೆಗೆ ಕಡಲೆ ಹಸಿಟ್ಟು ಎಲ್ಲನ ಹಾಕಿ ಅದನ್ನು ಸ್ಟೀಮ್ ಮಾಡಿ ಫ್ರೈ ಮಾಡ್ತಾರೆ. ಈ ಡಿಶ್ ಹೆಸರು ನನಗೆ ಗೊತ್ತಿಲ್ಲ. ಸೊ ಇವೆರಡು ನಾನು ತೊಗೊಂಡೆ ಟ್ರೈ ಮಾಡೋಣ ಅಂತ ಹೇಳಿ. ಇವನೇನಪ್ಪ ಅಂದರೆ ಇಲ್ಲಿ ಗ್ರಾಮ್ ಲೆಕ್ಕದಲ್ಲಿ, ಕೆ ಜಿ ಲೆಕ್ಕದಲ್ಲಿ ಕೊಡ್ತಾರೆ. ಸೊ ಇವನ್ನ ತಗೊಂಡು ತಿನ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್ ಆಗಿದ್ದು. ಸೊ ಈ ವ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.